ಇನ್ನು ನನ್ನ ವಿಷಯವಾಗಿರ್ತಕ್ಕಂಥ ಈ ಒಂದು ವೀರಗಲ್ಲುಗಳು ಅಂತಕ್ಕಂಥದ್ದೇನಿದೆ ಅಲ್ವಾ, ಅದರಲ್ಲಿ ಮುಖ್ಯವಾಗಿ ವೀರ ಅಂತಕ್ಕಂಥದ್ದು. ವೀರ ಅಂತಂತೇಳಿದರೆ ನಾವು ವೀರ ಅಂದರೆ ಇಂಗ್ಲೀಷ್ನಲ್ಲಿ ಹೀರೋ ಅಂತೇಳಿ ಕರಿತೀವಿ. ವೀರ ಎಂಬತಕ್ಕಂಥ ಒಂದು ಅರ್ಥವನ್ನು ಕೊಡುವಂಥ ಒಂದು ಪದವಾಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ಒಂದು ವೀರ ಎಂಬತಕ್ಕಂಥ ಪದ ಏನಿದೆ ಅಲ್ಲ, ಇದು ಮೂಲತಃ ಸಂಸ್ಕೃತದ ಒಂದು ಪದವಾಗಿದ್ದು, ಈ ಒಂದು ಸಂಸ್ಕೃತದ ಪದವಾಗಿ ಇದು ಆ ವೀರನ ಒಂದು ಗುಣಗಳು, ಆತನ ಒಂದು ಶೌರ್ಯಗಳನ್ನು ತಿಳಿಸುವಂಥ ಒಂದು ಪದವಾಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇಲ್ಲಿ ವೀರ ಅನ್ನುವುದಕ್ಕೆ ಕನ್ನಡ ನಿಘಂಟನ್ನು ನೋಡಿದಾಗ ವೀರ ಅನ್ನುವುದಕ್ಕೆ ಕಲಿ, ಶೂರ, ಪರಾಕ್ರಮಿ ಮುಂತಾದ ಅರ್ಥಗಳು ನಮಗೆ ಗೊತ್ತಾಗ್ತದೆ. ವೀರ ಅಂತಂತೇಳಿದರೆ ಈ ರೀತಿಯಲ್ಲಿ ವಿವಿಧ ಅರ್ಥಗಳನ್ನು ಹೊಂದಿರತಕ್ಕಂತಹ ವೀರ ಎನ್ನುವಂಥ ಪದಕ್ಕೆ ನೋಡೋದಾದರೆ, ಈ ವೀರಮರಣ ಎನ್ನುವುದಕ್ಕೆ ಇದು ಯುದ್ಧದಲ್ಲಿ ಅಂದರೆ ಯುದ್ಧದಲ್ಲಿ ಶೌರತನದಿಂದ ಹೋರಾಡಿ ರಣರಂಗದಲ್ಲಿಯೇ ಮರಣವನ್ನು ಹೊಂದಿರತಕ್ಕಂತಹ ಒಂದು ಪ್ರಸಂಗ ಏನಿರುತ್ತಲ್ಲ, ಇದಕ್ಕೇನಂತ ಕರೀತಾರೆ ಅಂತಂತೇಳಿದರೆ ವೀರಮರಣ ಅಂತೇಳಿ ಕರೀತಾರೆ. ಹೌದಾ? ಇಂಥ ಒಂದು ವೀರಮರಣದ ಗುಣಗಳನ್ನು ಹೊಂದಿರತಕ್ಕಂಥದ್ದು ಅಂದರೆ ಈಗ ವೀರಗಲ್ಲುಗಳನ್ನು ಹಾಕ್ತಕ್ಕಂಥದ್ದು ಕೇವಲ ಯುದ್ಧಗಳಲ್ಲಿ ಮರಣ ಹೊಂದಿದ್ರೆ ಮಾತ್ರ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಲ್ಲ. ಅದರ ಬದಲಿಗೆ ಅಂದಿನ ಕಾಲದಲ್ಲಿ ಅಂದರೆ ಪ್ರಾಚೀನ ಕಾಲದಲ್ಲಿ ಇರ್ತಕ್ಕಂತಹ ಈ ಒಂದು ಏನು ಗ್ರಾಮಗಳನ್ನು ಕಳ್ತನ ಮಾಡ್ತಕ್ಕಂಥ ಒಂದು ಕಳ್ಳರೇನಿದ್ರಲ್ಲ ಅವರು ಇರ್ಬೋದು, ಆಮೇಲೆ ಪೆಣ್ಬುಯಲ್ ಅಂದರೆ ಹೆಣ್ಣಿನ ಒಂದು ರಕ್ಷಣೆ ಮಾಡ್ತಕ್ಕಂಥವ್ರು, ಮತ್ತು ಆಗಿನ ಕಾಲದಲ್ಲಿ ದನಗಳನ್ನು ಕದಿತಕ್ಕಂಥವ್ರು ಇದ್ದರು. ಇಂಥ ಒಂದು ಗ್ರಾಮಗಳ ರಕ್ಷಣೆಗೋಸ್ಕರವಾಗಿ ಶೌರತನದಿಂದ ಹೋರಾಡಿ ಅವರ ಪ್ರಾಣವನ್ನು ಮುಡುಪಾಗಿಟ್ಟಿರೋದಕ್ಕೆ ಏನಾಯಿತು ಅಂತಂತೇಳಿದರೆ ಅವರ ಒಂದು ನೆನಪಿಗೋಸ್ಕರವಾಗಿ ಈ ಒಂದು ವೀರಗಲ್ಲುಗಳನ್ನು ನೆಡುವಂಥ ಒಂದು ಪ್ರಸಂಗ ಬಂತು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಶೌರತನದಿಂದ ಹೋರಾಡಿ ಗ್ರಾಮದ ರಕ್ಷಣೆಗೋಸ್ಕರವಾಗಿ ಹೋರಾಡಿದಂಥವ್ರನ್ನ ನಾವೇನು ಕರಿತೀವಿ, ವೀರರು ಅಂತ ಹೇಳಿ ಕರಿತೀವಿ. ಆ ಒಂದು ವೀರರ ನೆನಪಿಗೋಸ್ಕರವಾಗಿ ಹಾಕಿರ್ತಕ್ಕಂಥವೇ ವೀರಗಲ್ಲುಗಳಾದವು ಅಂತಕ್ಕಂಥ ನಮಗೆ ಗೊತ್ತಾಗ್ತದೆ. ಈ ಒಂದು ವೀರಗಲ್ಲು ಅಂದರೆ ಈ ಒಂದು ವೀರ ಪರಂಪರೆ ಅಂತಕ್ಕಂಥದ್ದು ನೋಡೋದಾದರೆ, ಈ ನಮಗೆ ಗೊತ್ತಿರುವಂತೆ ಕರ್ನಾಟಕದಲ್ಲಿ ಸಿಗುವಂಥ ವೀರಗಲ್ಲುಗಳು ನಮಗೆ ಮತ್ತಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ಸಿಕ್ಕಿಲ್ಲ ಅಂತಕ್ಕಂಥದ್ದು ನಮಗೆ ಅಧ್ಯಯನದ ಹಿನ್ನೆಲೆಯಲ್ಲಿ ನಾವು ಕಂಡುಕೊಂಡಿದ್ದೀವಿ. ಹೆಚ್ಚು ಕಡಿಮೆ ಕರ್ನಾಟಕದ ಒಂದು ರಾಜರುಗಳು ಏನಿದ್ರಲ್ಲ ಅವರ ಒಂದು ಆಳ್ವಿಕೆ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ವೀರತನದಿಂದ ಹೋರಾಡಿ ಮಾಡಿರ್ತಕ್ಕಂಥವ್ರಿಗೆ ವೀರಗಲ್ಲುಗಳನ್ನು ಹಾಕಿಸುವಂಥ ಒಂದು ಪದ್ಧತಿಯು ರೂಢಿ ಬಂತು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇನ್ನು ವೀರಗಲ್ಲುಗಳು ಅಂತಕ್ಕಂಥವು ಏನಿದಾವಲ್ವ, ಈ ವೀರಗಲ್ಲುಗಳನ್ನು ಹಾಕಿಸ್ತಕ್ಕಂಥ ಉದ್ದೇಶ ಏನು ಅಂದರೆ ವೀರಗಲ್ಲುಗಳನ್ನು ಯಾಕೆ ಹಾಕಿಸ್ತಾ ಇದ್ರು ಅಂತಕ್ಕಂಥದ್ದು ನೋಡೋದಾದರೆ ಮುಖ್ಯವಾಗಿ ಎರಡು ಉದ್ದೇಶಗಳು ನಮಗೆ ಮುಖ್ಯವಾಗ್ತದೆ. ಮಡಿದ ವೀರನ ಪರಾಕ್ರಮವು ಶಾಶ್ವತವಾಗಿರಲಿ ಅಂತೇಳಿ ಜನರು ಏನು ಮಾಡ್ತಿದ್ರು ಅಂತಂತೇಳಿದರೆ ಇಂಥ ಒಂದು ವೀರಗಲ್ಲುಗಳನ್ನು ಏನು ಮಾಡ್ತಿದ್ರು, ನೆಡ್ತಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇದು ಮಡಿದ ವೀರರ ನೆನಪಿಗೋಸ್ಕರವಾಗಿ ವೀರಗಲ್ಲುಗಳನ್ನು ನೆಡ್ತಕ್ಕಂಥದ್ದು ಅದು ಒಂದು ಕರ್ತವ್ಯ ಅಂತೇಳಿ ಅಂದಿನ ಕಾಲದ ಜನರು ಭಾವಿಸಿದ್ರು. ಅದಕ್ಕೋಸ್ಕರವಾಗಿ ಏನು ಮಾಡ್ತಿದ್ರು ಅಂತಂತೇಳಿದರೆ ವೀರಗಲ್ಲುಗಳನ್ನು ನೆಡ್ತಿದ್ರು ಅಂತಕ್ಕಂಥ ನಮಗೆ ಗೊತ್ತಾಗ್ತದೆ. ಈ ವೀರನಿಗೆ, ಸತ್ತಿರ್ತಕ್ಕಂತಹ ವೀರ ಏನಿದ್ನಲ್ಲ ಅವನಿಗೆ ಕೈಲಾಸದಲ್ಲಿ ಸ್ವರ್ಗ ಸಿಗಲಿ ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಕೊಂಡ್ಬಿಟ್ಟು ಏನು ಮಾಡ್ತಿದ್ರು ಅಂತಂತೇಳಿದರೆ ಇಂಥ ಒಂದು ವೀರಗಲ್ಲುಗಳನ್ನು ನೆಡ್ತಿದ್ರು ಅಂತಕ್ಕಂಥ ನಮಗೆ ಗೊತ್ತಾಗ್ತದೆ. ಆ ವೀರ ಅಂತಕ್ಕಂಥನು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಏನು ಮಾಡ್ತಿದ್ರು ಅಂತಂತೇಳಿದರೆ ಅರಸನ ಪರವಾಗಿ ಹೋರಾಡಿದಂಥದ್ದು ಇರ್ಬೋದು, ಅಥವಾ ಗ್ರಾಮದ ಪರವಾಗಿ ಹೋರಾಡಿದಂಥ ಒಂದು ಪ್ರಸಂಗ ಇರ್ಬೋದು, ಆಮೇಲೆ ತುರುಗಳನ್ನು ರಕ್ಷಣೆಗೋಸ್ಕರವಾಗಿ ಹೋರಾಡಿದಂಥ ಒಂದು ಪ್ರಸಂಗ ಇರ್ಬೋದು, ಆಮೇಲೆ ಹೆಣ್ಣಿನ ಒಂದು ರಕ್ಷಣೆಗೋಸ್ಕರವಾಗಿ ಹೋರಾಡಿ, ಅಂದರೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಇಂಥ ಒಂದು ಪ್ರಸಂಗಗಳಲ್ಲಿ ಹೋರಾಡಿ ಅವನೇನು ಮಾಡ್ತಿದ್ದ ಅಂತ ಹೇಳಿದರೆ ಮರಣವನ್ನು ಹೊಂತಿದ್ದ ಅಂತಕ್ಕಂಥದ್ದು. ಇವರ ಇಂಥ ಒಂದು ಶೌರ್ಯ ಪರಾಕ್ರಮ ವ್ಯಕ್ತಿಗಳ ಒಂದು ನೆನಪಿಗೋಸ್ಕರವಾಗಿ ಆತನನ್ನು ಕೊಂಡಾಡುವುದು ಅಥವಾ ಹೊಗಳುವುದು ಅಂತ ಏನು ಕರಿತೀವಲ್ವ, ಇಂಥ ವೀರಗಲ್ಲುಗಳನ್ನು ನೆಡ್ತಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ವೀರ ಅಂತಕ್ಕಂಥವನು ಸತ್ತಿರ್ತಕ್ಕಂಥ ವೀರ ಏನಿರ್ತಾನಲ್ವ, ಆ ವೀರನ ಕುಟುಂಬ ಅನಾಥವಾಗಿಬಿಡುತ್ತೆ ಅವಾಗ. ಅಂತಹ ಸಂದರ್ಭದಲ್ಲಿ ಆ ವೀರನ ಕುಟುಂಬ ಜವಾಬ್ದಾರಿಯನ್ನು ಯಾರು ಅಂದಿನ ರಾಜ ಏನಿರ್ತಾನಲ್ವ ಆತ ವಹಿಸ್ಕೊಳ್ತಿದ್ದ. ಆತ ವಹಿಸ್ಕೊಂಡ್ಬಿಟ್ಟು ಅವರ ಕುಟುಂಬಕ್ಕೆ ಸಹಾಯವನ್ನು ಮಾಡ್ತಾ ಇದ್ದ. ಅಂದರೆ ಅವರ ಕುಟುಂಬವನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು, ಅದರ ಒಂದು ಹೊಣೆಯನ್ನು ರಾಜನು ಹೊತ್ಕೊಂತಿದ್ದ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ಒಂದು ವೀರನ ಸ್ಮಾರಕ ಏನು ಹಾಕಿರ್ತಿದ್ರಲ್ಲ, ಅಂದರೆ ವೀರಗಲ್ಲುಗಳನ್ನು ಹಾಕಿರ್ತಿದ್ರಲ್ಲ, ಅವ್ರಿಗೆ ಆ ಒಂದು ವೀರನಿಗೋಸ್ಕರವಾಗಿ ಏನು ಮಾಡ್ತಿದ್ರ, ವಿವಿಧ ದಾನಗಳನ್ನು ಕೊಡ್ತಾ ಇದ್ರು. ಅಂಥ ಒಂದು ದಾನಗಳಿಂದ ಕುಟುಂಬವು ಜೀವನ ನಿರ್ವಹಣೆಗೆ ಮಾಡ್ತಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇದಿಷ್ಟು ನಮಗೆ ಈ ಒಂದು ವೀರಗಲ್ಲುಗಳನ್ನು ಹಾಕಿಸ್ತಕ್ಕಂಥ ಒಂದು ಉದ್ದೇಶ. ಇನ್ನು ಈ ನಮ್ಮ ಕೂಡ್ಲಿಗಿಯ ಭಾಗದಲ್ಲಿ ನೋಡೋದಾದರೆ ಇಲ್ಲಿ ಸುಮಾರು 40ರಿಂದ 50 ವೀರಗಲ್ಲುಗಳು ನಮಗೆ ಕಂಡು ಬರ್ತವೆ. ಅದರಲ್ಲಿ ವೀರಗಲ್ಲು ಅಂದ ತಕ್ಷಣ ಬರೀ ವೀರಗಲ್ಲುಗಳು ಅಂತಂದಲ್ಲ, ಅದರಲ್ಲಿ ಮಾಸ್ತಿಗಲ್ಲುಗಳಿರ್ಬೋದು, ವೀರಗಲ್ಲುಗಳಿರ್ಬೋದು, ಈ ರೀತಿಯಾದಂಥ ಒಂದು ಕಂಡು ಬರ್ತವೆ ಅಂತಕ್ಕಂಥದ್ದು ನಾವು ಅಧ್ಯಯನದಿಂದ ಕಂಡುಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ಪ್ರಮುಖವಾಗಿ ನೋಡೋದಾದರೆ ನಮಗೆ ಒಂದು ಹುಲಿಕೆರೆ ಗ್ರಾಮದಲ್ಲಿರ್ತಕ್ಕಂತಹ ಯರಸ್ವಾಮಿ ಎಂಬತಕ್ಕಂಥ ಒಬ್ಬ ವ್ಯಕ್ತಿಯವರ ಕಣದಲ್ಲಿರ್ತಕ್ಕಂತಹ ಒಂದು ವೀರಗಲ್ಲು, ಹೌದಾ? ಈ ಒಂದು ವೀರಗಲ್ಲು ಇದು 9ರಿಂದ 10ನೇ ಶತಮಾನದಲ್ಲಿ ರಚನೆಯಾಗಿರ್ತಕ್ಕಂಥ ಒಂದು ವೀರಗಲ್ಲು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ಒಂದು ವೀರಗಲ್ಲು ಮುಖ್ಯವಾಗಿ ಇದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ವೀರಗಲ್ಲು. ಇದರಲ್ಲಿ ವೀರನ ಒಂದು ಆರ್ಭಟವನ್ನು ನೋಡಿಬಿಟ್ಟು ವೈರಿಗಳೇನಿರ್ತಾರಲ್ವ ಅವರು ಏನಾದ್ರು ಅಂತಂತ ಹೇಳಿದರೆ ದಿಕ್ಕಾಪಾಲಾಗಿ ಓಡಿರ್ತಕ್ಕಂಥ ಒಂದು ಚಿತ್ರಣವನ್ನು ಏನು ಮಾಡಿದ್ದಾರೆ ಅಂತಂತ ಹೇಳಿದರೆ ಚಿತ್ರಿಸಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇಲ್ಲಿ ಇಷ್ಟೇ ಅಲ್ಲದೆ ಈ ಒಂದು ವೀರ ಏನು ಮಾಡ್ತಿದ್ದಾನೆ ಅಂತಂತ ಹೇಳಿದರೆ ವೈರಿಯ ಜುಟ್ಟನ್ನು ಹಿಡಿದ್ಬಿಟ್ಟು, ಅಂದರೆ ವೈರಿಯ ಜುಟ್ಟು ಅಂತಂತ ಹೇಳಿದರೆ ತಲೆಯ ಕೂದಲನ್ನು ಹಿಡಿದ್ಬಿಟ್ಟು ಬಲಗೈಯಲ್ಲಿ ಕತ್ತಿಯನ್ನು, ಎಡಗೈಯಲ್ಲಿ ಜುಟ್ಟನ್ನು ಹಿಡಿದ್ಬಿಟ್ಟು ಬಲಗೈಯಲ್ಲಿ ಕತ್ತಿಯನ್ನು ಹಿಡಿದು ಅವನ ಶಿರಚ್ಛೇದವನ್ನು ಮಾಡ್ತಕ್ಕಂಥ ಒಂದು ಚಿತ್ರವನ್ನು ಸಹ ಈ ಒಂದು ವೀರಗಲ್ಲಿನಲ್ಲಿ ಕೆತ್ತಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಇದನ್ನು ನೋಡಿದಂತಹ ಉಳಿದಂತಹ ವೈರಿಗಳೇನಿದ್ರಲ್ವಾ ಅವರೇನು ಮಾಡಿದ್ರು ಅಂತಂತ ಹೇಳಿದರೆ ದಿಕ್ಕಾಪಾಲಾಗಿ ಓಡಿದ್ರು ಅಂತಕ್ಕಂಥ ಒಂದು ಪ್ರಸಂಗ ನಮಗೆ ವೀರಗಲ್ಲಿನ ಚಿತ್ರಣದ ನಮಗೆ ಕಂಡು ಬರ್ತದೆ. ಇಂಥ ಒಂದು ರೀತಿಯ ಹಲವಾರು ರೀತಿಯ ವೀರಗಲ್ಲುಗಳು ನಮಗೆ ಕಂಡು ಬಂದಿರುವುದು ನಮಗೆ ಗೊತ್ತಾಗ್ತದೆ. ಈ ಒಂದು ವೀರಗಲ್ಲು ಅಂತಕ್ಕಂಥದ್ದೇನಿದೆ ಅಲ್ಲ, ಇದು ಮೂರು ಹಂತಗಳಿಂದ ಕೂಡಿರ್ತಕ್ಕಂತಹ ವೀರಗಲ್ಲು. ಮೊದಲ ಹಂತದಲ್ಲಿ ಈ ಒಂದು ವೀರ ಮತ್ತು ಶತ್ರು ಪಡೆಯವರು ಹೋರಾಟ ಮಾಡುವಂಥ ಒಂದು ಚಿತ್ರಣವನ್ನು ಕೆತ್ತಿದ್ದಾರೆ. ಎರಡನೇ ಹಂತದಲ್ಲಿ ಸ್ವರ್ಗಕ್ಕೆ, ಅಂದರೆ ಮಡಿದಿರ್ತಕ್ಕಂಥವರನ್ನು ಸ್ವರ್ಗಕ್ಕೆ ಕರೆದೊಯ್ಯುವಂಥ ಒಂದು ಚಿತ್ರಣ ಕೆತ್ತಿದ್ದಾರೆ. ನಂತರದಲ್ಲಿ ಸ್ವರ್ಗದಲ್ಲಿ ಅಲ್ಲಿ ಶಿವಲಿಂಗನವನ್ನು ಪೂಜೆ ಮಾಡ್ತಕ್ಕಂಥ ಒಂದು ಪ್ರಸಂಗವನ್ನು ಏನು ಮಾಡಿದ್ದಾರೆ ಅಂತಂತ ಹೇಳಿದರೆ ಕೆತ್ತನೆ ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಅದರಿಂದಾಗಿ ಇಂಥ ಈ ಒಂದು ವೀರಗಲ್ಲುಗಳು ನಮಗೆ ವಿಶೇಷವಾಗಿ ನಮಗೆ ಕಂಡು ಬರ್ತವೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಅಂದರೆ ಈ ವೀರಗಲ್ಲಿನ ಸಂಪೂರ್ಣ ಸಾರಾಂಶ ಅಂತಂತ ಹೇಳಿದರೆ ಇಲ್ಲಿ ಇರ್ತಕ್ಕಂಥ ವೀರ ಏನಿದನಲ್ಲ ಆತ ಒಬ್ಬ ಶೌರ್ಯ ಪರಾಕ್ರಮಿಯಾಗಿದ್ದು ಆತನ ಒಂದು ಶೌರ್ಯತನ ಮತ್ತು ಅಲ್ಲಿನ ಶೌರ್ಯತನವನ್ನು ನೋಡಿಬಿಟ್ಟು ವೈರಿ ಪಡೆಯವರು ಏನಾದ್ರು ಅಂತಂತ ಹೇಳಿದರೆ ದಿಕ್ಕಾಪಾಲಾಗಿ ಓಡಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಹುಲಿಕೆರೆಯಲ್ಲಿರ್ತಕ್ಕಂತಹ ಮತ್ತೊಂದು ವೀರಗಲ್ಲು ಅಂದರೆ ಕಲ್ಲೇಶ್ವರ ದೇವಾಲಯ ಅಂತಕ್ಕಂಥದ್ದು ಏನಿದೆಯಲ್ಲ, ಆ ಒಂದು ಕಲ್ಲೇಶ್ವರ ದೇವಾಲಯದಲ್ಲಿ ಇರ್ತಕ್ಕಂಥ ಒಂದು ವೀರಗಲ್ಲು ಇದು ಸುಮಾರು 10ರಿಂದ 11ನೇ ಶತಮಾನಕ್ಕೆ ಸೇರಿದಂಥ ಒಂದು ವೀರಗಲ್ಲು. ಈ ವೀರಗಲ್ಲು ಇದನ್ನು ಸಹ ಏನಾಗಿದೆ, ಬಹಳ ಸುಂದರವಾಗಿ ಕೆತ್ತಿರ್ತಕ್ಕಂಥ ಒಂದು ಈ ವೀರಗಲ್ಲು. ಇದರ ಮೊದಲ ಹಂತದಲ್ಲಿ, ಈ ವೀರಗಲ್ಲಿನ ಮೊದಲ ಹಂತದಲ್ಲಿ ವೀರನು ವೀರಾವೇಶದಿಂದ ಶತ್ರುಗಳ ವಿರುದ್ಧವಾಗಿ ಹೋರಾಡತಕ್ಕಂಥ ಒಂದು ಚಿತ್ರಣವನ್ನು ಕೆತ್ತಿದ್ದಾರೆ. ಇನ್ನು ಎಡಭಾಗದ ಮೂಲೆಯಲ್ಲಿ ಎರಡು ತುರುಗಳನ್ನು ಚಿತ್ರಿಸಿದ್ದಾನೆ. ತುರುಗಳು ಅಂದರೆ ಇಲ್ಲಿ ಹಸುಗಳು. ಹಸುಗಳನ್ನು ಏನು ಮಾಡಿದ್ದಾನೆ ಅಂತಂತೇಳಿದರೆ ಅರ್ಧ ಕಮಾನಿನ ಒಂದು ಪಟ್ಟಿಕೆಯಲ್ಲಿ ಏನು ಮಾಡಿದರೆ ಹಸುಗಳನ್ನು ಚಿತ್ರಿಸಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಅವು ಏನು ಮಾಡಿದವು ಅಂತಂತೇಳಿದರೆ ಈ ಹೋರಾಟ ಮಾಡ್ತಕ್ಕಂತಹ ವೀರನನ್ನು ಈ ಒಂದು ಹಸುಗಳು ದಿಟ್ಟತನದಿಂದ ವೀಕ್ಷಣೆ ಮಾಡುತ್ತಿವೆ. ಈ ರೀತಿಯಲ್ಲಿ ಏನು ಮಾಡಿದಾನೆ ಅಂತಂತೇಳಿದರೆ ಚಿತ್ರಿಸಿದ್ದಾನೆ ಅಂತಕ್ಕಂಥ ನಮಗೆ ಗೊತ್ತಾಗ್ತದೆ. ಈ ವೀರಗಲ್ಲಿನ ಒಂದು ಕೆಳಭಾಗದಲ್ಲಿ ಒಂದು ನಾಯಿಯನ್ನು ಸಹ ಚಿತ್ರಿಸಿದ್ದಾನೆ. ಈ ನಾಯಿಯನ್ನು ಚಿತ್ರಿಸಿರ್ತಕ್ಕಂಥದ್ದು ಸಹ ಒಂದು ವಿಶೇಷ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇದು ಬೇಟೆ ಅಥವಾ ಬೇಟೆ ಆಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ನಾಯಿಗಳನ್ನು ಏನು ಮಾಡ್ತೀವಿ, ಇವತ್ತಿನ ದಿನಮಾನಗಳು ಸಹ ಕರ್ಕೊಂಡು ಹೋಗ್ತೀವಿ, ಹೌದಲ್ವಾ? ಅದೇ ರೀತಿಯಲ್ಲಿ ನಾಯಿಯನ್ನು ಸಹ ಇಲ್ಲಿ ಬಳಸಿರ್ತಕ್ಕಂಥದ್ದು ನಮಗೆ ಒಂದು ವಿಶೇಷ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇಲ್ಲಿ ಈ ಒಂದು ಹೋರಾಟದಲ್ಲಿ ತುರುಗಳನ್ನು ಕೆತ್ತಿರುವುದರ ಹಿನ್ನೆಲೆಯಲ್ಲಿ ನಮಗೇನು ಗೊತ್ತಾಗುತ್ತೆ ಅಂತಂತೇಳಿದರೆ, ತುರುಗಳನ್ನು ಪತ್ತೆ ಮಾಡಿರ್ತಕ್ಕಂಥದ್ದು ಅಂದರೆ ತುರುಗಳು ಅಂತಕ್ಕಂಥ ಹಸುಗಳೇನಿದ್ವಲ್ವ, ಹಸುಗಳನ್ನು ಕಳ್ಳರು ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಇದರಲ್ಲಿರ್ತಕ್ಕಂಥ ವೀರ ಏನಿದನಲ್ಲ, ಈತ ಅವರನ್ನು ಪತ್ತೆ ಮಾಡಿಬಿಟ್ಟು ಅವರನ್ನು ರಕ್ಷಣೆ ಮಾಡಿದ್ದೇನೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ರೀತಿಯಲ್ಲಿ ಏನದು ಅಂತಂತ ಹೇಳಿದ್ರೆ ಈ ತುರು ಕಾಳಗಗಳು ಸಹ ನಡೆದಿರೋದಕ್ಕೆ ನಮಗೆ ಕೂಡ್ಲಿಗಿಯಲ್ಲಿ ನಮಗೆ ಇಂಥ ಒಂದು ವೀರಗಲ್ಲುಗಳು ಏನಾದವು ಅಂತಂತ ಹೇಳಿದ್ರೆ ನಮಗೆ ಆಧಾರವಾಗಿ ಸಿಕ್ಕುವು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ.